ನಮಸ್ಕಾರ ದೇವರು, ಹೇಗಿದ್ದೀರಾ ಕರುನಾಡು? ಪಟಾಕಿದು ವಿಡಿಯೋ ಬರುತ್ತೆ. ಇವತ್ತು ಕೊಪ್ಪದಲ್ಲಿ ಪಟಾಕಿ ತಗೊಳಕ್ಕೆ ಬಂದಿದ್ದು. ಆ, ಪಟಾಕಿ ವಿಡಿಯೋ ಅನ್ಬಾಕ್ಸಿಂಗ್ ವಿಡಿಯೋ ಬರುತ್ತೆ. ಪಟಾಕಿ ತಗೊಳೋದು ವಿಡಿಯೋ ಮಾಡಿರಲ್ಲ, ನನಗೆ ಮೂಡು ಸರಿ ಇರಲ್ಲ, ಪಟಾಕಿ ತಗೊಳೋ ವೀಡಿಯೋಸ್ ಮಾಡಿರಲ್ಲ. ಅಲ್ಲೂ ಸೊ ಸ್ವಲ್ಪ ಆ, ಈ ಆಗಲ್ಲ ಅಂತ ವಿಡಿಯೋ ಮಾಡಿರಲ್ಲ. ಅದು ರೀಸನ್ ಏನು ಅದೆಲ್ಲ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅದೇ ಅನ್ಬಾಕ್ಸಿಂಗು ವಿಡಿಯೋ ಬರುತ್ತಲ್ಲ, ಅದರಲ್ಲಿ ಹೇಳ್ತೀನಿ ಯಾತಕ್ಕೋಸ್ಕರ ಪಟಾಕಿ ವಿಡಿಯೋ ಮಾಡಿಲ್ಲ ಅಂತ. ಅನ್ಬಾಕ್ಸಿಂಗ್ ವಿಡಿಯೋ ನಾಲ್ಕು ಗಂಟೆಗೆ ವಿಡಿಯೋ ಬರುತ್ತೆ, ಅನ್ಬಾಕ್ಸಿಂಗ್ ವಿಡಿಯೋ. ಧನ್ಯವಾದಗಳು. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬಲ್ಲಿ. ಹಾಗೆ ಕೊಪ್ಪದಲ್ಲಿ ತುಂಬ ಕಮ್ಮಿ ಅಂದರೆ ಕಮ್ಮಿ ಆ, ಪಟಾಕಿ ಗಿಫ್ಟ್ ಬಾಕ್ಸ್ ಎಲ್ಲ ಎಂಟುನೂರು ಎಂಟು ಎಂಟುನೂರಿಂದ ಸ್ಟಾರ್ಟು ಪಟಾಕಿ, ಐನೂರಿಂದ ಸ್ಟಾರ್ಟು ಪಟಾಕಿ ಗಿಫ್ಟ್ ಬಾಕ್ಸ್ಗಳು. ಕಮ್ಮಿ ಅಂದರೆ. ಮತ್ತು ಆಫರ್ ಕೂಡ ಉಂಟು. ಒಂದು ಬಾಕ್ಸ್ ತಗೊಂಡ್ರೆ ಪಟಾಕಿ ಗಿಫ್ಟ್ ಬಾಕ್ಸ್ ಒಂದು ಬಾಕ್ಸ್ ತಗೊಂಡ್ರೆ ಇನ್ನೊಂದು ಬಾಕ್ಸ್ ಫ್ರೀ ಅಂತ ಆಫರ್ ಕೂಡ ಉಂಟು. ಬೇಗ ಬೇಗ ಬನ್ನಿ, ಪಟಾಕಿ ಗಿಫ್ಟ್ ಬಾಕ್ಸ್ ತಗೋಗಿ, ಅದ್ಧೂರಿಯಾಗಿ ದೀಪಾವಳಿನ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ. ಬಾಯ್ ಬಾಯ್ ಗಾಯ್ಸ್.